ಅಕ್ಷರದವ್ವನ ಕಥೆಯನ್ನು ಹೇಳುವೆವು ಅಕ್ಕರೆಯಿಂದ ಕೇಳಿರೆಲ್ಲ. ಅಕ್ಷರದವ್ವನ ಕಥೆಯನ್ನು ಹೇಳುವೆವು ಅಕ್ಕರೆಯಿಂದ ಕೇಳಿರೆಲ್ಲ. ಅಕ್ಷರ ಕ್ರಾಂತಿಯ ಮಾಡಿದ ದಿಟ್ಟೆ ಲಕ್ಷ್ಯಕ್ಕೆ ದುಡಿದ ಕಥೆಯನ್ನು. ಅಕ್ಷರ ಕ್ರಾಂತಿಯ ಮಾಡಿದ ದಿಟ್ಟೆ ಲಕ್ಷ್ಯಕ್ಕೆ ದುಡಿದ ಕಥೆಯನ್ನು. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಅವ್ವ ಹುಟ್ಟಿದ್ರು ನೈಗಾಂವ್ನಲ್ಲಿ. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಅವ್ವ ಹುಟ್ಟಿದ್ರು ನೈಗಾಂವ್ನಲ್ಲಿ. ವಿವಾಹವಾಗಿ ಬಾಲ್ಯದಲ್ಲಿಯೇ ಸಾವಿತ್ರಿ ಜ್ಯೋತಿಭರ ಸಂಗಾತಿಯಾದ್ರು. ವಿವಾಹವಾಗಿ ಬಾಲ್ಯದಲ್ಲಿಯೇ ಸಾವಿತ್ರಿ ಜ್ಯೋತಿಭರ ಸಂಗಾತಿಯಾದ್ರು. ರೀತಿ ರಿವಾಜು ಉಲ್ಲಂಘಿಸಿಯೇ ಜ್ಯೋತಿಬಾರವರು ಗುರುವಾದರು. ರೀತಿ ರಿವಾಜು ಉಲ್ಲಂಘಿಸಿಯೇ ಜ್ಯೋತಿಬಾರವರು ಗುರುವಾದರು. ಅಕ್ಷರ ಕಲಿತ ಸಾವಿತ್ರಿಬಾಯಿ ದೇಶದ ಮೊದಲ ಶಿಕ್ಷಕಿಯಾದ್ರು. ಅಕ್ಷರ ಕಲಿತ ಸಾವಿತ್ರಿಬಾಯಿ ದೇಶದ ಮೊದಲ ಶಿಕ್ಷಕಿಯಾದ್ರು.
ಅವರ ತಂದೆಯವರು ನಿರಂತರವಾಗಿ ಶಿಕ್ಷಣ ಸಂಸ್ಥೆಯ ಜೊತೆಗೆ ಶಿಕ್ಷಕರ ಜೊತೆಗೇನೆ ಬೆ ಬೆಳೆದು ಮತ್ತು ಅವ್ರ ಪಾತ್ರ ಕೂಡ ನಿಮ್ಮ ಜೊತೆಗೇನೆ ಹಾಕಿ ಅವ್ರು ಕೂಡ ಯಾವಾಗ ನಮ್ಮ ಯಾವುದೇ ಸ್ಕೂಲ್ ಫಂಕ್ಷನ್ ಆಗಿರಲಿ ಏನೇ ಆಗಿರಲಿ ನಿಮ್ಮ ಜೊತೆ ಹೊಂದ್ಕೊಂಡು ತಾಲೂಕಿನಾದ್ಯಂತ ಮಕ್ಕಳ ಜೊತೆ ಏನೇ ಕಾರ್ಯಕ್ರಮಗಳಿದ್ದರೂ ಭಾಗವಹಿಸಿ ನಿಮ್ಮ ಜೊತೆನೇ ಬರ್ತಾ ಇರ್ತಕ್ಕಂಥ ನಮ್ಮ ಅಣ್ಣನ ಸಮಾನರಾದ ಶ್ರೀನಿವಾಸ ರೆಡ್ಡಿ ಸರ್ ಅವರೇ, ವೇದಿಕೆಯಲ್ಲಿ ಮತ್ತೋರ್ವ ಸ್ನೇಹಿತರು ಆಸೀನರಾಗಿರ್ತಕ್ಕಂಥ ನಮ್ಮ ಈಗ ತಾನೇ ಆರು ತಿಂಗಳು ಕೂಡ ಆಗಲಿಲ್ಲ ಚುನಾವಣೆಯಾಗಿ ನೌಕರರ ಅಧ್ಯಕ್ಷರು ಆಗಿರ್ತಕ್ಕಂಥ ಸ್ನೇಹಿತರು ಅರವಿಂದ್ ಸರ್ ಅವರೇ. ಮತ್ತೊಂದು ವಿಷಯ ಅಂತಂದರೆ ಏನಪ್ಪ ಮಾಡೋದು, ಏನಾದರೂ ಕ್ವಶನ್ ಕೇಳಿಬಿಟ್ರಿ ಅಂತ. ನಮ್ಮ ನಾಲ್ಕನೇ ಕ್ಲಾಸಲ್ಲಿ ಓದ್ತಾ ಇದ್ವಿ, ಶಿಕ್ಷಣಾಧಿಕಾರಿಯವರು ಬಂದರು. ನಮ್ಮ ಟೀಚರ್ ಒಬ್ಬರು ಮಾಸ್ಟ್ರು ಬೀಡಿ ಸೇದ್ತಾಯಿದ್ರು. ಬೀಡಿ ಸೇದ್ತಾಯಿದ್ರು, ತಕ್ಷಣ ಇನ್ಸ್ಪೆಕ್ಟರ್ ಬಂದುಬಿಟ್ರು. ಬಾಯಿ ತುಂಬ ಹೊಗೆ ಇದೆ, ಈ ಥರ ಬೀಡಿ ಸಿಗರೇಟ್ ಸೇದಿದರೆ ಕ್ಯಾನ್ಸರ್ ಬರುತ್ತೆ, ಅಂತೇಳಿ ಅದನ್ನು ಇನ್ಸ್ಪೆಕ್ಟ್ರು ನಮ್ಮ ಶಿಕ್ಷಣಾಧಿಕಾರಿಗಳು ನೋಡಿಬಿಟ್ಟು, ಓಹೋ ಮಕ್ಕಳಿಗೆ ಒಳ್ಳೆ ಆರೋಗ್ಯಕರವಾದ ವಿಷಯಗಳನ್ನು ನಮ್ಮ ಮಾಸ್ಟರ್ ಹೇಳ್ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೋಮೇಶ್ ಅವರೇ, ಮತ್ತೆ ಮತ್ತೆ ಸ್ನೇಹಿತರಾಗಿರ್ತಕ್ಕಂಥ ವೆಂಕಟಗಿರಿಯಪ್ಪ ಸರ್ ಅವರೇ, ತುಂಬ ನೀವು ಲಾಂಗ್ ಭಾಷಣ ತಗೊಂಡಾಗ ಸೀನಣ್ಣವ್ರು ನೀವು ನಗಾಡಲಿಲ್ಲ, ಈಗಲಾದರೂ ನಗಾಡಿದ್ರ. ಮತ್ತೆ ಈಗ ತಾನೇ ಎಲ್ಲರೂ ಸುದೀರ್ಘವಾಗಿ ಆ ತಾಯಿಯ ಬಗ್ಗೆ ಹೇಳಿದ್ದಾರೆ. ಆ ತಾಯಿ ಮಹಿಳೆಯರಿಗೋಸ್ಕರ ಸುಮಾರು ಶಾಲೆಗಳನ್ನು ಸ್ಥಾಪಿಸಿ ಮಹಿಳೆಯರು ಮುಂದೆ ಬರಬೇಕು. ಆಗಿನ ಕಾಲದಲ್ಲಿ ಮಹಿಳೆಯರಿಗೆ ಏನು ಮದುವೆ ಆದಮೇಲೆ ಆರು ಏಳು ಜನ ಮಕ್ಕಳಾದರೆ ಸುಮಾರು ಹದಿನಾಲ್ಕು ಹದಿನೈದು ವರ್ಷ ಅದೇ ಸರೋಗುತ್ತೆ. ಮನೆಯಿಂದ ಆಚೆ ಬರೋಕ್ಕೆ ಆಗದಿರೋ ಮಹಿಳೆಯರನ್ನ ಯಾವ ಥರ ಈ ಭಾರತ ದೇಶದಲ್ಲಿ ಮಹಿಳೆಯರು ಮುಂದೆ ಬರಬೇಕು ಅಂತ ಹೇಳಿ ಸುಮಾರು ಶಾಲೆಗಳನ್ನು ಸ್ಥಾಪನೆ ಮಾಡಿ ಅವರು ಮತ್ತೆ ಎಲ್ಲರಿಗೂ ಮಹಿಳೆಯರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಿ ತುಂಬ ಪ್ರೇರಣೆಯಾದರು. ಇದಲ್ಲದೆ ಅವರದೇ ಆದಂತಹ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸಿ ಎಲ್ಲದರಲ್ಲೂ ಕೂಡ ಮಹಿಳೆಯರು ಮೇಲ್ ಬರಬೇಕು ಅಂತ ಹೇಳ್ಬಿಟ್ಟು ಸುಮಾರು ಈ ಭಾರತದಾದ್ಯಂತ ಎಲ್ಲ ಕಡೆನೂ ಅವ್ರ ಚಟುವಟಿಕೆಗಳನ್ನು ಮಾಡ್ತಾಯಿದ್ರು ಆ ತಾಯಿ. ಅದಕ್ಕೋಸ್ಕರನೇ ಈ ಭಾರತದಲ್ಲಿ ನಾವು ನೆನೆಸ್ಕೋಬೇಕು ಅಂತಂದರೆ ಈ ಥರ ನೆನೆಸ್ಕೊಂಡು ಹೋದರೆ ಮತ್ತೆ ಪ್ರಥಮವಾಗಿ ಮಹಿಳೆಯರು ಪ್ರಧಾನಮಂತ್ರಿ ಆದರು, ರಾಷ್ಟ್ರಪತಿಗಳಾದರು, ಎಷ್ಟೋ ಹುದ್ದೆಗಳಿಗೆ ಪ್ರಥಮ ಮಹಿಳೆಯಾಗಿ ಯಾರ್ಯಾರು ಹೋಗಿರ್ತಾರೋ ಅವ್ರ ಹೆಸರೆಲ್ಲ ಚರಿತ್ರೆಯಲ್ಲಿ ಉಳಿದೋಯ್ತು. ಅದೇ ಥರ ನೀವು ಎಲ್ಲ ಉಪಾಧ್ಯಾಯ ಉಪಾಧ್ಯಾಯಿನಿಯರಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಈಗಾಗಲೇ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಹೇಳ್ತಾ ಇದ್ರು, ಈ ಸಮಾಜ ಎಲ್ಲೋಗ್ತಾ ಇದೆ, ಯಾವ ಚಟಿಕೆ ಯಾವ ಚಟುವಟಿಕೆಗಳಲ್ಲಿ ಮಕ್ಕಳು ಬಲಿಯಾಗ್ತಾ ಇದ್ದಾರೆ, ಇದನ್ನೆಲ್ಲ ತಿದ್ದುವ ಶಕ್ತಿ ಯಾರಲ್ಲಾದರೂ ಇದೆ ಅಂತಂದರೆ ನಿಮ್ಮ ಕೈಯಲ್ಲೇ ಇದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಲ್ಲ. ಯಾಕಂತಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಾಗ ಹತ್ತು ನಿಮಿಷ ನೀವು ಯಾವುದೇ ಕೆಟ್ಟ ಚಟುವಟಿಕೆಗಳಲ್ಲಿ ತೊಡಗಿರಬಾರ್ದು ಮಕ್ಕಳು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಆ ಮಕ್ಕಳೇ ಈ ಭಾರತವನ್ನು ಕಟ್ಟುವ ಮಕ್ಕಳಾಗ್ತಾರೆ, ಪ್ರಜೆಗಳಾಗ್ತಾರೆ. ಅದಕ್ಕೋಸ್ಕರ ಈಗಲೇ ಈಗ ಯಾವ I A S ಆದರೂ, ಯಾವ ಡಾಕ್ಟರ್ ಆದರೂ, ಯಾವ ಇಂಜಿನಿಯರ್ ಆದರೂ ನಿಮ್ಮ ಕೈಯಿಂದನೇ ಬಂದಿರಬೇಕು, ನಿಮ್ಮ ಆಶೀರ್ವಾದದಿಂದನೇ ಬಂದಿರಬೇಕು. ಇವತ್ತು ಅವ್ರು I A S ಆಗಿರ್ತಾರೆ, ಬಟ್ ಪ್ರಥಮ ಶಿಕ್ಷಣ ಕೊಡುವವರು ಯಾರು? ನೀವು. ಅದಕ್ಕೋಸ್ಕರ ಈಗ ಬರುವ ಮಕ್ಕಳು ಹೆಂಗಾಗ್ತಾ ಇದ್ದಾರೆ ಅಂದರೆ, ಪಿ ಯು ಸಿ ಡಿಗ್ರಿಯಲ್ಲಿ ಓದೋರು ಕೆಟ್ಟ ಚಟುವಟಿಕೆಗಳಿಗೆ ಹಾದಿ ಆಗ್ತಾ ಇದ್ದಾರೆ. ಇದನ್ನೆಲ್ಲ ತಡೆಗಟ್ಟಬೇಕು ಅಂತಂದರೆ ತಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ, ಹತ್ತು ನಿಮಿಷ ನಿಮ್ಮ ಸಬ್ಜೆಕ್ಟ್ ಬಿಟ್ಟು ಅವ್ರಿಗೆ ಒಳ್ಳೆ ಚ ಒಳ್ಳೆ ದಾರಿ ಹೋಗ್ಲಿಕ್ಕೆ ಹೇಳಿ. ಯಾಕಂತಂದರೆ ಒಂದು ದುರಭ್ಯಾಸ, ಮದ್ಯಪಾನ ಮತ್ತು ಡ್ರಗ್ಸ್ ಇವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಏನು ಹದಿನೆಂಟು ವರ್ಷ ಹದಿನೇಳು ವರ್ಷ ಹುಡುಗರು ಇದನ್ನೆಲ್ಲ ಅಭ್ಯಾಸ ಮಾಡಿಕೊಂಡು ಮಾಡದೇ ಇರುವ ಇದೆಲ್ಲ ಮಾಡಿಬಿಡ್ತಾ ಇದ್ದಾರೆ. ಏನು ಅಮಾಯಕ ಬಾಲಿಕೆಯರ ಮೇಲ್ಗಳೆಲ್ಲ ದೌರ್ಜನ್ಯವಾಗಿ ಅಮಾಯಕ ಬಾಲಿಕೆಯರು ಬಲಿಗಳಾಗ್ತಾ ಇದ್ದಾರೆ. ಯಾವತ್ತು ಇವತ್ತು ನಾವು ನಮ್ಮ ತಾಯಿ ಸಾವಿತ್ರಿಬಾಯಿ ಅವರ ಬಗ್ಗೆ ಮಾತಾಡ್ಬೇಕಾದಂದ್ರೆ ಆ ಮಹಿಳೆಯರು ಕೂಡ ನಿಮ್ಮ ಮಹಿಳೆಯರ ರಕ್ಷಣೆಗೋಸ್ಕರ ಕೂಡ ನೀವು ಕೆಲವೊಂದು ವಿಚಾರಗಳನ್ನು ನೀವೆಲ್ಲರೂ ಮಕ್ಕಳಿಗೆ ಹೇಳಿ ನಿಮ್ಮ ಸಾರ್ಥಕತೆಯನ್ನು ಈ ದೇಶಕ್ಕೆ ಬಿಡಿ, ಈ ದೇಶ ಕಟ್ಟುವ ಮಕ್ಕಳು ಮುಂದಿನ ಪ್ರಜೆಗಳಾಗಲಿ ಅಂತ ಹೇಳಿ ನನಗೆ ಈ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಉಪಾಧ್ಯಾಯ ಉಪಾಧ್ಯಾಯಿನಿಯರಿಗೂ, ಮುಂದೆ ನೆರ್ತಿ ನೆರೆದಿರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರಿಗೂ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.